ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಣ್ಣ.
ಇದೊಂದು Maruti Suzuki Omni ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದಣ್ಣ.
ಮಾಡಲ್ ಎಷ್ಟಿದೆ ಗಾಡಿ?
ಇದು 2018 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
Second owner.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಫ್ರೆಶ್ ಇದೆ ಅಣ್ಣ. ಈಗ ಒಂದು ವಾರ ಆಯ್ತು ಕಟ್ಟಿ.
ಇದು ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಯಾವ ಲೋನ್ ಎಲ್ಲ ಕ್ಲಿಯರ್ ಆಗಿದೆ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
52.5.
52.5.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಎಲ್ಲ ಫ್ರೆಶ್ ಇದೆ.
ಮಾಡಲ್ ಎಷ್ಟಂದ್ರೆ?
18.
18 ಮಾಡಲು.
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು?
52.5.
52.5.
ಹಾಂ.
5 ಸೀಟ್ರ್ 8 ಸೀಟ್ರ್ ಇದು ಗಾಡಿ?
ಅದು 4+1.
5 ಸೀಟ್ರು.
ಹ್ಞೂ.
LPG ಮತ್ತು ಪೆಟ್ರೋಲ್ ಏನಾದ್ರು ಇದೆಯಾ?
ಹಾಂ, ಪೆಟ್ರೋಲ್ ಇದೆ.
LPG ಇದೆಯಾ?
LPG ಇದೆ.
LPG petrol ಎರಡು ಆಯ್ತಾ?
ಹ್ಞೂ ರೀ.
RTO approval ಇದೆಯಾ, ಸಪ್ರೇಟ್ ಮಾಡಿಸಿರೋದಾ?
ಹಾಂ, ಮಾಡಿಸಿದ್ವಿ ರೀ.
ನೀವು ಸಪ್ರೇಟ್ ಮಾಡಿಸ್ಕೊಟ್ಟಿರೋದಾ?
RTO office ಎಲ್ಲ ಅಪ್ರೂವಲ್ ಇದೆ ಅದಕ್ಕೆ.
ಅಪ್ರೂವಲ್ ಇದೆಯಾ?
ಹ್ಞೂ.
ಓಕೆ. ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಎಲ್ಲ ಕರೆಕ್ಟ್ ಇದೆ ರೀ.
ಟೈರ್ಗಳು?
ಟೈರ್ 80% ಇದೆ ಎಲ್ಲ.
ಇದು ಗಾಡಿಗೆ ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಏನು ಮಾಡಿಸಿಲ್ರಿ, ಮ್ಯಾಗ ಕ್ಯಾರಿಯರ್ ಒಂದು ಹಾಕಿದ್ದು.
ಹಾಂ, ಎಕ್ಸ್ಟ್ರಾ ಫಿಟೆಡ್ ಏನಿಲ್ಲ.
ಹ್ಞೂ.
ಓಕೆ, ಬಟ್ ಗಾಡಿ ಚೆನ್ನಾಗಿದೆ ಸರ್, ಏನು ಪ್ರಾಬ್ಲಮ್ ಇಲ್ಲ, ಆಕ್ಸಿಡೆಂಟ್ ರಿಪೇಂಟ್ ಈ ಥರ?
ಯಾವ ಪ್ರಾಬ್ಲಮ್ ಇಲ್ಲ.
ಎಲ್ಲೈತೆ ಗಾಡಿ ಇದು ಲೊಕೇಶನ್?
ಇದು ಹಾವೇರಿ ಜಿಲ್ಲಾ, ಸವಣೂರು ತಾಲೂಕು, ಕಡಕೋಳ.
ಹಾವೇರಿ ಜಿಲ್ಲೆ ಸವಣೂರು ತಾಲೂಕು.
ಕಡಕೋಳ.
ಕಡಕೋಳ ಹತ್ರ.
ಹ್ಞೂ.
ರೇಟ್ ಎಷ್ಟು ಹೇಳ್ತಿದ್ದೀರಾ ಇದು ಗಾಡಿಗೆ?
ಇದು 3.30.
3,30,000 ಹೇಳ್ತಿದ್ದೀರಾ?
ಹ್ಞೂ.
ಮಾಡಲ್ ಎಷ್ಟು ಅಂದ್ರೆ 2018?
18 ಎಂಡಿಗೆ ಇದಾಗಿದ್ದು. ಪಾಸಿಂಗ್ ಆಗಿದೆ.
18 ಎಂಡಿಂಗು.
ಹ್ಞೂ.
ಓನರ್ಶಿಪ್?
3.30.
ಓನರ್ಶಿಪ್ ಎಷ್ಟಂದ್ರೆ?
ಏನ್ರಿ?
ಓನರು.
3.30.
ಪ್ರೈಸ್ ರೇಟ್, ಓನರ್ ಎಷ್ಟು ಅಂದ್ರೆ?
ಹಾಂ, 18 ಅಣ್ಣ.
18 ಮಾಡಿ. ಓನರ್ಶಿಪ್ ಎಷ್ಟೈತೆ?
Second owner.
3,30,000.
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ನಿಮ್ಮ ಕಡೆಯಿಂದ ಬಂದರೆ 3.15 ಮಟ ಮಾಡ್ತಾರಣ್ಣ.
3,15,000 ಮಾಡ್ಕೊಡ್ತೀರಾ ನಮ್ಮ ಕಡೆಯಿಂದ ಬಂದರೆ?
ಹ್ಞೂ ಹ್ಞೂ.
ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲರೂ ಅಷ್ಟಕ್ಕೆ ಮಾಡಿಕೊಡಿ.
ಹಾಂ, ಸರಿ ತಗೋರಿ.
Thank you.
ಸರಿ.